ಹಲೋ ನಮಸ್ಕಾರ, welcome back to my YouTube channel friends. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಎಷ್ಟು ಗಂಟೆ ಆಗಿದೆ ಅಂತ ಬನ್ನಿ ತೋರಿಸ್ತೀನಿ. 12 ಗಂಟೆ ಆಗಿದೆ. 12 ಗಂಟೆ ಇವಾಗ ಎದ್ದು ಮುಖ ತೊಳ್ಕೊಂಡಿದ್ದೀನಿ ಅಷ್ಟೇ, ಇನ್ನು ತಿಂಡಿ ಕೂಡ ತಿಂದಿಲ್ಲ. 12 ಹೊತ್ತಾಗಿದೆ. ಟೀ ಕುಡಿದು ಮಲ್ಕೊಂಡವಳು, 6:30ಗೆ ಮಲ್ಕೊಂಡವಳು. ಈಗ 12:30ಗೆ ಎದ್ದಿದ್ದೀವಿ ನಾನು ನನ್ನ ಮಗ. ನನ್ನ ಮಗ TV ನೋಡ್ತಾ ಇದ್ದಾನೆ, ಅದಕ್ಕೆ ಕಮ್ಯುನಿಟಿ ಗೈಡ್ಲೈನ್ಸ್ ಬರ್ಬೋದು ಅಂತ ಈ ಕಡೆ ಬಂದೆ. ಅವ್ನು ಏನೇ ಮಾಡಿದ್ರು ಮ್ಯೂಟ್ ಮಾಡೋಕ್ಕೆ ಬಿಡಲ್ಲ, ಹಂಗಾಗಿ ಅತ್ಲಾಗ ನಾನೇ ದೂರ ಬಂದುಬಿಡ್ತೀನಿ. ಸೊ ಏನು ಕ್ಲೀನ್ ಮಾಡಿಲ್ಲ, ಪಾತ್ರೆ ಒಂದು ತೊಳೆದು ವಾಶ್ ಮಾಡಿ ಜೋಡಿಸಿದ್ದೀನಿ ಅಷ್ಟೇ. ಇನ್ನು ಶೆಲ್ಫೆಲ್ಲ ಏನು ಕ್ಲೀನ್ ಮಾಡಿಲ್ಲ, ಮಲ್ಕೊಂಬಿಟ್ಟಿದ್ದಲ್ಲ. ಸೊ ಹಾಗಾಗಿ ಈಗ ಅವನಿಗೆ ಪಾಸ್ತಾ ಬೇಕಂತೆ, ಅದಕ್ಕೆ ನೆನ್ನೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಸೊ ಇವಾಗ ಬೆಳಗ್ಗೆನೇ ಎದ್ದ ತಕ್ಷಣನೇ ಜ್ಞಾನ ಮಾಡ್ಕೊಂಡು ಕೇಳ್ತಿದ್ದಾನೆ, ಅಮ್ಮ ನಂಗೆ ಪಾಸ್ತಾ ಇಲ್ಲಿ, ನನ್ನ ಪಾಸ್ತಾ ಇಲ್ಲಿ ಅಂತ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ನಾನು ಪಾಸ್ತಾ ಏನು ಮಾಡಿರಲಿಲ್ಲ ಯಾವತ್ತೂ. ಸೊ ಇವತ್ತು ಪಾಸ್ತಾ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಹೋಗಿ ಅಂಗಡಿಯಲ್ಲಿ ಪಾಸ್ತಾ ತೊಗೊಂಬರೋಣ. ನಮ್ಮ ಮನೇಲಿ ಏನು ಇಟ್ಕೊಂಡಿರಲ್ಲ, ಯಾಕೆಂದರೆ ಯಾವತ್ತೂ ಮಾಡೂ ಇಲ್ಲ ನಾನು, ಅದ್ರ ಟೇಸ್ಟ್ ಹೆಂಗಿರುತ್ತೆ ಅಂತ ಕೂಡ ನೋಡಿಲ್ಲ. ಸೊ ಫಸ್ಟ್ ಟೈಮ್ ಪಾಸ್ತಾ ಮಾಡ್ತಿರೋದು. ಇವರು ಚೀಕು ಬಂಟಿ ನೋಡ್ತಾರಲ್ಲ, ಅದರಲ್ಲಿ ಚೀಕುಗೆ ಫೇವ್ರೆಟ್ ಫುಡ್ಡು ಪಾಸ್ತಾ ಅಲ್ವಾ. ಸೊ ಹಾಗಾಗಿ ಅದು ನೋಡಿ ನೋಡಿ ನಂಗೆ ಪಾಸ್ತಾ ಬೇಕು ಅಂತ ಅಂದ ರಾತ್ರಿ. ಸೊ ಸುಮ್ಮನೆ ಏನೇನು ನೆನ್ಪಿಟ್ಕೊಂಡಿರ್ತಾನೆ ಅಂತೇಳಿ ಹ್ಞೂ ಮಾಡ್ಕೊಡ್ತೀನಿ ಬಿಡು ಮಗನೇ ಅಂದೆ. ಅದನ್ನೇ ನೆನ್ಪಿಟ್ಕೊಂಡು ತಲೆಯಲ್ಲಿ ಇಟ್ಕೊಂಡು ನಂಗೆ ಪಾಸ್ತಾ ಬೇಕು, ನಂಗೆ ಪಾಸ್ತಾ ಬೇಕು ಅಂತ ತಲೆ ತಿಂತವನೆ. ಸೊ ಬನ್ನಿ ಈಗ ಹೋಗೋಣ ಪಾಸ್ತಾ ತರಕ. ತಲೆಗೆ ಎಣ್ಣೆ ಹಚ್ಚಿದ್ದೀನಿ ಪಾಸ್ತಾ. ಸೊ ಪುನಿ ಫೋನ್ ಮಾಡಿದರು, ಮಾತಾಡ್ತಾ ಮಾತಾಡ್ತಾ ಹಿಂಗಂದೆ, ಎಲ್ಲೋಗಿದ್ಯಾ ಹೊರಗಡೆ ಸೌಂಡ್ ಬರ್ತಿದೆ ಅಂತ. ಅದಕ್ಕೆ ಹಿಂಗೆ ಪಾಸ್ತಾ ತರಕ್ಕೆ ಬಂದಿದೆ, ಪುನರ್ ಹೋಗ್ಬೇಕಂತೆ, ರಾತ್ರಿ ಹೇಳ್ಬಿಟ್ಟಿದ್ದೆ ಮಿಸ್ ಆಗಿ, ಅದೇ ಬೇಕು ಅಂತ ಹಠ ಮಾಡ್ತಿದ್ದಾನೆ ಅಂತ. ಅದಕ್ಕೆ ಮಗುಗೆ ಮಕ್ಳಿಗೆ ಕೊಡ್ಬೋದು ಅದು ನೋಡು ಹಂಗೆ ಹಿಂಗೆ ಅಂತ ಅಂತಿದ್ರು. ಅಂದರೆ ಅವರಂತೂ ಫುಲ್ ಅಂದರೆ ಫುಲ್ ಕೇರು ಪುನರು ಬಗ್ಗೆ. ಅದಕ್ಕೆ ಪಾಸ್ತಾ ಮಕ್ಕಳಿಗೆ ಮಾಡೋದು ಕಂದ ಅಂತ ಅಂದೆ. ಹೋಗ ಸರಿ ಆಯಿತು ಬಿಡು, ತಂದ್ಕೊಡು, ಅವನೇನು ಕೇಳಿದ್ರು ಇಲ್ಲ ಅನ್ಬೇಡ ಅಂತಿರ್ತಾರೆ ಯಾವಾಗಲೂ. ಸೊ ಹಂಗೆ ಮಾಡಿಕೊಡು ಅಂತ ಹೇಳಿದ್ರು. ಇವಾಗ ಹೋಗಿ ತೊಗೊಬಂದೆ. 1/4 kg 25 ಇದು ಪಾಸ್ತಾ ಮಸಾಲ ಎರಡಕ್ಕೂ, ಅಂದರೆ ಇದು ನೂಡಲ್ಸ್ ಮಸಾಲನೇ, ಬಟ್ ಪಾಸ್ತಾಗೂ ಆ್ಯಡ್ ಮಾಡ್ಬೋದು ಅಂತ ಬರೆದಿದ್ದಾರೆ ಇಲ್ಲಿ. ಹಂಗಾಗಿ ಕಾಣ್ತಾ ಇಲ್ವಲ್ಲ, ಹಂಗಾಗತ್ಲೆ ಪಾಸ್ತಾ ಮತ್ತು ಮೊಕ್ರಾನ್ ಅಂತ ಯಾವುದೋ ಬರುತ್ತಲ್ಲ, ಮೊಕ್ರಾನ ಏನಾಗುತ್ತಿಲ್ಲ, ಮೊಕ್ರೋನ್ಯ ಗೊತ್ತಿಲ್ಲ, ಅದಕ್ಕೂ ಆ್ಯಡ್ ಮಾಡ್ಬೋದು ಅಂತ ಬರೆದಿದ್ದಾರೆ. ಸೊ ಹಾಗಾಗಿ ಪಾಸ್ತಾ ಮಸಾಲ ಮತ್ತು ಪಾಸ್ತಾನ ತೊಗೊಂಬಂದೆ. ಇವಾಗ ಮಾಡೋಣ ಬನ್ನಿ ಟಕ್ ಅಂತ.
ಮೊದಲಿಗೆ ಒಂದು ತಪ್ಪಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಆಯಿಲ್ ಹಾಕಿ ಅದನ್ನು ಪಾಸ್ತಾ ಇರುತ್ತಲ್ಲ ಅದನ್ನು ಹಾಕಿ ಎಷ್ಟು ಬೇಕು ಅಷ್ಟು ಸ್ವಲ್ಪ ಮಾಡ್ಕೋತಾ ಇದ್ದೀನಿ ನಾನು, ಪುನರ್ವಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಒಂದ್ಸಲ ಮಿಕ್ಸ್ ಮಾಡಿದೆ, ಅಂದರೆ ಒಂದು ತಳದಲ್ಲೇ ಕೂತ್ಬಿಟ್ಟಿರುತ್ತಲ್ಲ, ಹಂಗಾಗಿ ಉಪ್ಪು ನೀರು ಎಣ್ಣೆ ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಒಂದ್ಸಲ ಮಿಕ್ಸ್ ಕೊಟ್ಟೆ. ಅದು ಬೇಯ್ಕೊಳ್ಳೋ ಅಷ್ಟರೊಳಗೆ ಈ ಕಡೆ ಅದಕ್ಕೆ ಒಗ್ಗರಣೆಗೆ ಬೇಕಾಗಿರುವಂಥ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಗರಂ ಮಸಾಲೆ ಸ್ವಲ್ಪ, ಅರಿಶಿನ ಸ್ವಲ್ಪ, ಮ್ಯಾಗಿ ನೂಡಲ್ಸ್ ಮಸಾಲ ಇಷ್ಟನ್ನು ರೆಡಿ ಮಾಡಿಕೊಂಡೆ. ಈ ಕಡೆ ನೋಡಿ ಬೇಯ್ತಾ ಇದೆ ಇದು ಚೆನ್ನಾಗಿ. ನೋಡಿ ಈ ಥರ ಆಗಿರಬೇಕು ಅಂತ, ಇಲ್ಲಾಂದರೆ ರಬ್ಬರ್ ಥರ ಆಗಿಬಿಡುತ್ತೆ. ಈಗ ಸೋಸ್ಕೋಬೇಕಿತ್ತು, ನಾನು ಬರೀ ಜಸ್ಟ್ ನೀರನ್ನು ಬಸ್ಕೊಂಡಿದ್ದೀನಿ ಅಷ್ಟೇ. ಅದು ತಣ್ಣೀರಿಗೂ ಹಾಕ್ಬೇಕಂತೆ, ತಣ್ಣೀರಿಗೆ ಹಾಕಿಲ್ಲ, ಸ್ವಲ್ಪ ಮಾಡೋದಕ್ಕೆಲ್ಲ ಯಾಕೆ ಅಂತ. ಈಗ ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಫ್ರೈ, ಇದು ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಒಂದು 4 ತುಂಡಷ್ಟೇ, ಚಿಕ್ಕ ಚಿಕ್ಕದು ಒಂದು ಕಾಲು ಪೀಸ್ ತೊಗೊಂಡಿದ್ದೆ ಅಷ್ಟೇ, ಕ್ಯಾರೆಟನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಅವ್ನು ತಿನ್ನಲ್ಲ, ಸುಮ್ಮನೆ ಟೇಸ್ಟಿಗಿರಲಿ ಅಂತ ಒಂದು ಅರ್ಧ ಭಾಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಮಸಾಲೆ ಹಾಕ್ಕೊತಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಮ್ಯಾಗಿ ಮಸಾಲೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಅಷ್ಟು ಅಷ್ಟೇ ಗರಂ ಮಸಾಲೆ ಹಾಕ್ಕೊಂಡಿರೋದು, ಒಂದು ಚಿಟಿಕೆ ಅಷ್ಟು ಅರಿಶಿನ, ಒಂದು ಸ್ವಲ್ಪನೇ ಅಲ್ವಾ ಅದಕ್ಕೆ. ಸೊ ಈಗ ಇದಕ್ಕೆ ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪು ಅದಕ್ಕೂ ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನು. ಇನ್ನೇ ಈಗ ಮ್ಯಾಗಿ ನಾನು ಅಲ್ಲ ಸಾರಿ ಪಾಸ್ತಾನ ತೆಗೆದಿಟ್ಕೊಂಡಿದ್ನಲ್ಲ, ಆ ಪಾಸ್ತಾನ ಹಾಕ್ಕೋತಾ ಇದ್ದೀನಿ. ನೀರ ಚೆನ್ನಾಗಿ ಸೋಸ್ಕೋಬೇಕು, ನಾನೇನು ಅಷ್ಟು ಸೋಸ್ಕೊಂಡಿರಲಿಲ್ಲ, ನಾವೇ ಅಲ್ವಾ ಮಾಡೋದು ಅಂತ ಹೇಳಿ, ನಮಗೆ ಅಲ್ವಾ ಅಂತ ಹೇಳಿ. ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಕಾರ್ನ್ಫ್ಲೋರನ್ನು ಕೊಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಒಂದೇ ಒಂದು ಕಾಲು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಟೊಮೊಟೊ ಕೆಚಪ್ಪನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಪಾಸ್ತಾ ರೆಡಿ. ಎಷ್ಟು ಸಖತ್ತಾಗಿತ್ತು ಅಂದರೆ ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡಿದ್ದು ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಸಖತ್ತಾಗಿತ್ತು ಮಾತ್ರ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ ಅಷ್ಟೇ ಚೆನ್ನಾಗಿತ್ತು ಮಾತ್ರ, ತಿನ್ನೋಕ್ಕೆ ಸಖತ್ತಾಗಿತ್ತು. ಪುನರ್ವು ರಿವ್ಯೂ ನೋಡ್ರಿ ಹೆಂಗೆ ಹೇಳ್ತಾನೆ ಅಂತೇಳಿ.
ಹೆಂಗಿದೆ ಹೆಂಗಿದೆ ಬೇಗ ಹೇಳಬೇಕು, ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಇಷ್ಟ ಆಯಿತಾ?
ಹ್ಮ್.
ಸೂಪರಾ?
ಅಮ್ಮ,
ಹ್ಞೂ,
ಮೀನಾ?
ಮೀನು ಥರ ಐತಾ?
ಮೀನ್ ಹಿಂಗೆ
ಹೌದಾ? ಪಾಸ್ತಾ ಇಷ್ಟ ಆಯಿತಾ?
ಹ್ಮ್.
ಸೂಪರಾ?
ಹ್ಮ್.
Thank you friends. Pasta ತಿಂದ ಪುನರ್ವ ಆಟ ಆಡ್ತಾ ಇದ್ದಾನೆ. ಈಗ ಅಪ್ಲೋಡ್ ಮಾಡೋಕ್ಕೆ ಅಂತ ಟೆರೆಸ್ ಮೇಲೆ ಬಂದಿದ್ದೀನಿ ವೀಡಿಯೋನ ಇವತ್ತಿಂದು. ನಿನ್ನೆ ರಾತ್ರಿ ಏನಾಯಿತು ಗೊತ್ತಾ ಫ್ರೆಂಡ್ಸ್, ನಿನ್ನೆ ಬಟ್ಟೆ ಒಣಗಾಕಿದ್ನಲ್ಲ, ಬಟ್ಟೆ ಒಗೆದು ಒಣಗಾಕಿದ್ದೆ. ಮತ್ತು ಇನ್ನೇನು ಮಳೆ ಬರಲ್ಲ, ಇನ್ನು ಬಿಟ್ಟೈತಲ್ಲ ಅಂತ ಸುಮ್ಮನೆ ಆದರೆ ಮಳೆ ಹಾಕ್ಕೊಂಡು ಬಾರಿಸ್ತು ರಾತ್ರಿ. ಆಮೇಲೆ 3:30ಗೆ ಎಚ್ಚರಿಕೆ ಆಯಿತು. ನೋಡಿದ್ರೆ ಪುನಿ ಯೂನಿಫಾರ್ಮ್ ತೆಗ್ದೇ ಇರಲಿಲ್ಲ. ಅವಾಗ ರಾತ್ರಿ 3:30ಲಿ ದೆವ್ವ ಬರುತ್ತಲ್ಲ ಹಂಗೆ ಬಂದು ತೆಕ್ಕೊಂಡು ಹೋಗಿ ಅವಾಗ ಫ್ಯಾನ್ ಹಾಕಿ ಆರಿಸ್ದೆ. ಸೊ ಹಂಗಾಯ್ತು ಕತೆ. ರಾತ್ರಿ 3:30ಗೆ ಬಂದೆ ಟೆರೆಸ್ ಮೇಕೆ, ಒಳ್ಳೆ ಭಯ ಆಗ್ತಾಯಿತ್ತು. ಹಂಗಾಗಿ ಅಣ್ಣನ ಆಚೆಲಿ ನಿಂತ್ಕೊ ಅಂತ ಹೇಳಿ ಅಲ್ಲಿ ನಿಲ್ಲಿಸಿ ನಾನು ಟೆರೆಸ್ ಮೇಲೆ ಬಂದು ಬಟ್ಟೆ ಎತ್ಕೊಂಡು ಹೋದೆ. ಇವಾಗ ಸ್ವಲ್ಪ ಡ್ರೈ ಆಗಿದೆ, ಈಗ ಎತ್ಕೋಬೇಕು. ಮತ್ತೆ ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. ಈಗ ಅಪ್ಲೋಡ್ ಮಾಡಿಬಿಟ್ಟು ಬಟ್ಟೆ ಎತ್ಕೊಂಡು ಹೋಗಿ ಇನ್ನೂ ಸ್ವಲ್ಪ ಇದಾವುದು ನೆನೆ ಹಾಕಿ ತೊಳಿಬೇಕು. ಸಿಗ್ತೀನಿ.
ಇವಾಗ ಟೈಮ್ ಬಂದು 2 ಗಂಟೆ ಆಗಿದೆ. ಈಗ ತಿಂಡಿ ತಿಂತಾಯಿದ್ದೀನಿ ನಾನು. ಅಂದರೆ 12 ಗಂಟೆ, 10:30 12 ಗಂಟೆಗೆ ಎದ್ದೇಳ್ತೀನಾ, ಟೀ ಕುಡಿತೀನಾ, ಆಮೇಲೆ ಟೀ ಕುಡಿದ್ಮೇಲೆ ಕೆಲಸ ಮಾಡ್ಕೋತೀನಾ, ಹೊಟ್ಟೆನೇ ಹಶ್ವಾಗಲ್ಲ. ಈಗ ತಿಂಡಿ ತಿಂತಾಯಿದ್ದೀನಿ. ಸ್ವಲ್ಪ ಸೌತೆಕಾಯಿ, ಕೋಡುಬಳೆ, ಚಕ್ಲಿ, ಚಿತ್ರಾನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಚಿತ್ರಾನ್ನ ಅಂದರೆ ಫೇವ್ರೇಟು. ಅದ್ರ ಜೊತೆಗೆ ಬರೀ ಹುಣ್ಸೆಹಣ್ಣು ಹುಳಿ ಚಿತ್ರಾನ್ನ ಅಂದ್ರೂ ತಿಂತೀನಿ. ಇವತ್ತೆಲ್ಲ ನೆಂಚಿಗಿತ್ತಲ್ಲ, ಅದಕ್ಕೆ ತಕ್ಕೊಂಡೆ.
3:30 ಫ್ರೆಂಡ್ಸ್, ಇನ್ನು ಒಳಗೆ ಕತ್ಲೆ ಥರ ಆಗ್ಬಿಟ್ಟಿದೆ.
ಮಳೆ ಬರೋಂಗೆ ಹಂಗಾಗಿದೆ.
ಒಳ್ಳೆ 7 ಗಂಟೆ ಆಗ್ತಾ ಇದೆಯೇನೋ ಅನ್ನೋ ಥರ ಆಗ್ಬಿಟ್ಟಿದೆ. ಇನ್ನು ಟೈಮ್ ಬಂದು 5:30 ಅಷ್ಟೇ. ಇವಾಗ ತಾನೇ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತೆ ಫ್ರೆಂಡ್ಸ್. ಅಷ್ಟರೊಳಗಲ್ಲೇ ಮಳೆ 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 ಬರ್ತಿದೆ. ಕಾಣಿಸ್ತಾ ಇದೆಯಾ ಮಳೆ? ಬಟ್ಟೆ ಒಣಗಾಕ್ತೆ ತೊಳೆದು, ಅಷ್ಟರೊಳಗಲ್ಲೇ ಮಳೆ. ಯೂನಿಫಾರ್ಮ್ ಮಾತ್ರ ತಗೊಬಂದು ರೂಮಿಗೆ ಹಾಕ್ಕೊಂಡಿದ್ದೀನಿ. 4 ಗಂಟೆ ಮಲಗಿಸಿ ಫ್ರೆಂಡ್ಸ್. ಈಗ ಎಬ್ಬಿಸ್ಬೇಕು. 5 ಗಂಟೆ 5:30 ಆಗೋಯ್ತು. ಮತ್ತೆ ಇಲ್ಲಾಂದರೆ ರಾತ್ರಿ ಎಲ್ಲ ನಿದ್ದೆ ಕೊಡಲ್ಲ. ಅಯ್ಯೋ, ಮಳೆ ಬಂದೇ ಬಿಡ್ತು ಜೋರಾಗಿ. ಸೌಂಡು ಹಿಂಗೆ ಕೇಳಿಸುತ್ತಾ ಕೇಳಿಸಲ್ವೋ ಗೊತ್ತಿಲ್ಲ. ಸೊ ಮುಖ ಎಲ್ಲ ಬಾಡೋಗ್ಬಿಟ್ಟಿದೆ. ಫೇಸ್ ಪ್ಯಾಕ್ ಹಾಕ್ಬೇಕು ಇವತ್ತೊಂದು. ಪುನರ್ವನ್ ಎಬ್ರಿಸ್ಬೇಕು, ಎಬ್ರಿಸೋದು ಬೇಡವೋ ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ. ಮಳೆ ಬಂತು ಫ್ರೆಂಡ್ಸ್, ಮಳೆ. ನಾನು ಜಸ್ಟ್ ಹಾಕಿದ್ದೆ ರಂಗೋಲಿನ 5 ಗಂಟೆಲಿನೂ. ಏಕೆಂದರೆ ಬೆಳಗ್ಗೆಯಿಂದ ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಂಗಾಗಿ ಇವಾಗಿನೂ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ಹಾಕಿದ್ದೆ. ಇದೆಲ್ಲ ಯಾಕೆ ಹಿಂಗೆ ಪಾಚಿ ಕಟ್ಟಿದೆ ಅಂದರೆ ಫುಲ್ಲು ಮಳೆ ಬಂದು ಬಂದು ಫ್ರೆಂಡ್ಸ್, ಈಗ ಒಂದು 15 ದಿವಸದಿಂದ ಮಳೆ ಬಿಟ್ಟಿಲ್ಲ ಅಲ್ಲ. ಸೊ ಹಾಗಾಗಿ ಅದು ಮಳೆ ಪಾಚಿ ಕಟ್ಬಿಟ್ಟೈತೆ ಫುಲ್ಲು. ಗಿಡಗಳು ಹಾಕಿದ್ದೀನಿ, ಗಿಡಗಳೆಲ್ಲ ಚೆನ್ನಾಗಿದೆ. ಈ ಕಡೆದು ಸೊಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಇದು ಈ ಬಕೆಟಲ್ಲಿ, ಚಿಕ್ಕ ಬಕೆಟಲ್ಲಿ ಸೊಪ್ಪಿನ ಬೀಜ ಹಾಕಿದ್ದೀನಿ. ಇದು ಮನಿ ಪ್ಲ್ಯಾಂಟು, ಯಾಕೋ ಕೊರ್ಗೋಗ್ತೈತೆ. ಇದು ತುಳಸಿ ಗಿಡ ಮತ್ತು ದೊಡ್ಡ ಪತ್ರೆ, ದಾಸವಾಳ, ಇದು ಆಲೋವೆರಾ. ಮಳೆ ಬಂತು, ಮಳೆ ಬಂತು. ಅಯ್ಯಯ್ಯೋ, ನನ್ನ ಕೊಚ್ಚೋಯ್ತಲ್ಲ ಫ್ರೆಂಡ್ಸ್, ನನ್ನ ರಂಗೋಲಿ ಕೊಚ್ಚೋಯ್ತು. ಹೋಯ್ತು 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 ಹೋಯ್ತು.
ಈಗ ಸಾಹೇಬ್ರು ಎದ್ದಿದ್ದಾರೆ. ಇವತ್ತು 4 ಗಂಟೆ ಮಂಕೊಂಡು 5 ಗಂಟೆಗೆ ಎದ್ದಿದ್ದಾರೆ. ಸ್ವಲ್ಪ ಹೊತ್ತು ಟಿವಿ ನೋಡಲಿ ಅಂತ ಹೇಳಿ ಟಿವಿ ಅಷ್ಟೊತ್ತಿಗೆ ಆ ಸಾಂಬಾರೆಲ್ಲ ಒಗ್ಗರಣೆ ಮಾಡಿದೆ. ಈಗ ಪುನರ್ವು ತಿನ್ನಿಸ್ತಾ ಇದ್ದೀನಿ. ಅವ್ನು ಸಾಂಬಾರೇ ಯಾಕೋ ಜಾಸ್ತಿ ತಿಂತಾ ಇಲ್ಲ ಈ ನಡುವೆ. ಬರೀ ವೈಟ್ ಅನ್ನಕ್ಕೆ ಸ್ವಲ್ಪ ತುಪ್ಪ ಸ್ವಲ್ಪ ಸಾಂಬಾರು ಅಷ್ಟೇ ತಿಂತಾ ಇರೋದು. ಯಾಕೋ ಫುಲ್ ಖಾರನೇ ಬಿಟ್ಬಿಟ್ಟಿದ್ದಾನೆ. ಏನನ್ನೂ ತಿನ್ನಲ್ಲ ಖಾರದ ಐಟಮ್ಸು. ಬೇಡ ಬೇಡ ನನಗೆ ಅಂತ ಹೇಳ್ತಿರ್ತಾನೆ.
ಈಗ ಬಿಡ್ತು ಫ್ರೆಂಡ್ಸ್. ನೋಡಿ ಅಪ್ಪ, ಎಲ್ಲೆಲ್ಲೂ ಮಳೆ, ಎಲ್ಲೆಲ್ಲೂ ಮಳೆ, ಊರಲ್ಲೂ ಮಳೆ, ಇಲ್ಲೂ ಮಳೆ, ಎಲ್ಲೆಲ್ಲೂ ಮಳೆ. ಬಟ್ಟೆ ತೊಳೆದು ಒಣಗಾಕ್ತೆ ಮಳೆ ಬಂತು. ಸೊ ಅಡುಗೆ ಮಾಡ್ಕೊಂಬಿಟ್ಟೆ. ಈಗ ಟೈಮ್ ಬಂದು 6:30 ಆಯಿತು. ಈಗ ಊಟ ಮಾಡೋಣ ಅಂತ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಟೀ ಕಾಸ್ಕೊಳ್ಳೋಣ ಅಂತ ಟೀ ಮಾಡ್ಕೊಂಡು ಕುಡಿಬೇಕು ಇನ್ನೇನು, ಅಷ್ಟರಲ್ಲಿ ಪುನರ್ವಿದ್ದ. ಮತ್ತು ಅದು ಇಂಟ್ರೆಸ್ಟೇ ಹೋಗ್ಬಿಡ್ತು, ಅದು ತಣ್ಣಗಾಗೈತೆ. ಈಗ ಬಿಸಿ ಹೇಳ್ತಾರಲ್ಲ, ಏನೋ ಕೆಟ್ಟೋದ್ ಸಂಬಂಧ ಮತ್ತು ತಣ್ಣಗಾಗಿರೋ ಚಹಾ ಟೀ ಏನೋ, ಚಹಾನ ಬಿಸಿ ಮಾಡಿದ್ರೆ ಮೊದಲಿನ ಥರ ಆಗಲ್ಲ ಅಂತ ಆ ಥರ ಆಗುತ್ತೆ. ಬಿಸಿ ಮಾಡಿದ್ರು ಆ ಟೇಸ್ಟು ಅಷ್ಟು ಸಿಗಲ್ಲ. ಸೊ ಹಂಗಾಗಿ ಇನ್ನೇನು ಮಾಡೋದು, ಅಡುಗೆ ಈಗ ಬಿಸಿ ಬಿಸಿ ಸಾಂಬಾರು ಅನ್ನ ಮಾಡಿದೆ ಪುನರ್ವು ಎದ್ದೇಳೋಷ್ಟ್ರೊಳಗೆ. ಏಕೆಂದರೆ ಈಗ ರೊಟೀನೇ ಸರಿ ಆಗ್ತಿಲ್ಲ ಫ್ರೆಂಡ್ಸ್. 12 ಗಂಟೆಗೆ ಬರ್ತಾರೆ ಪುನ್ನಿ, ಅವ್ರಿಗೆ ಊಟಕ್ಕಿಟ್ಟು ಮಲಗೋದು. ಇವತ್ತೆಲ್ಲೋ ನೈಟು, ನಿನ್ನೆ ನೈಟ್ ಮಾತ್ರ ಎದ್ದಿಲ್ಲ ಅಷ್ಟೇ. ಪ್ರತಿದಿನ ನೈಟು ಮಲಗೋ ಅಷ್ಟರೊಳಗೆ 1 ಗಂಟೆ 2 ಗಂಟೆ ಆಗುತ್ತೆ. ಮತ್ತೆ 5 ಗಂಟೆಗೆ ಎದ್ದೇಳಬೇಕು. 3 ಅವರ್ 4 ಅವರ್ ನಿದ್ದೆ ಆಗ್ತಾನೇ ಇಲ್ಲ. ಮತ್ತೆ ಅಡುಗೆ ತಿಂಡಿ ಮಾಡಿಬಿಟ್ಟು ಬೆಳಗ್ಗೆನೇ ಎದ್ದು ತಿಂಡಿ ಬಿಟ್ಟು ಮಲಗ್ತೀನ. ಮತ್ತೆ 11 ಗಂಟೆ 10:30 12 ಗಂಟೆಗೆ ಎದ್ದೇಳ್ತೀನ. ಸೊ 12:30 1 ಗಂಟೆ ತಿಂಡಿ ಊಟ ಮಾಡಿರ್ತೀನ. ಈಗ ಇವತ್ತು 2 ಗಂಟೆಲೇನೋ 1:30 2 ಗಂಟೆಲೋ ತಿಂಡಿ ತಿಂದಿದ್ದೀನಿ. ಮತ್ತು ಇವಾಗ ಹೊಟ್ಟೆ ಹಸಿವು ಶುರುವಾಯಿತು. ಆಮೇಲೆ ಕರೆಂಟ್ ಯಾಕೋ ಹೋಗಿ ಬಂದು ಮಾಡ್ತಾಯಿತ್ತು.
ಇಲ್ಲಿ ಯಾವ್ದಾದ್ರು ನಮ್ಮ ಏರಿಯಾದಲ್ಲಿ ಮರ ಗಿರ ಬಿದ್ದುಬಿಟ್ರೆ ಕರೆಂಟೇ ಬರಲ್ಲ. ಅದಕ್ಕೆ ಏನು ಮಾಡಿದೆ, ಫಸ್ಟು ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಸಾಂಬಾರು, ಮಿಕ್ಸ್ ಕಾಳು ಸಾಂಬಾರು ಮತ್ತು ಅನ್ನ ಮಾಡಿದೆ. ಪುನರ್ವಿಗೆ ಈಗ ತಾನೇ ತಿನ್ನಿಸಿದೆ, 6:30ಲಿ ತಿನ್ನಿಸ್ತೀನಿ. ಇನ್ನು 10 ಗಂಟೆಲಿ ತಿನ್ನಿಸೋ ಹೊತ್ತಿಗೆ ಸಾಕು ಸಾಕಾಗಿ ಹೋಗುತ್ತೆ. ಅದಕ್ಕೆ ಹೊಟ್ಟೆಸ್ಬಿಟ್ಟಿದೆ. ಈಗ ಊಟ ಮಾಡಿಬಿಟ್ಟು ಒಂದು ಫೇಸ್ ಪ್ಯಾಕ್ ಹಾಕೋತೀನಿ. ಇವತ್ತು ಯಾಕೋ ದಿನಾನೇ ಚೆನ್ನಾಗಿಲ್ಲ. ಮಿಕ್ಸ್ ಕಾಳು ಸಾಂಬಾರು ಅನ್ನ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಚಳಿಗೆ. ಅವರೆಕಾಳು, ಹುಳ್ಳಿಕಾಳು, ಹೆಸ್ರು ಕಾಳು, ತರಣಿ ಕಾಳು, ಚೊಟ್ಟು, ಆಲೂಗೆಡ್ಡೆ, ಕ್ಯಾರೆಟು ಎಲ್ಲದೂ ಹಾಕಿದ್ದೀನಿ. ಸಖತ್ತಾಗಿದೆ ಸಾಂಬಾರು ಮಾತ್ರ ಅಂದ್ಕೊಂಡಿದ್ದೀನಿ. ಪುನರ್ವಿಗೆ ತಿನ್ನಿಸಿದ್ದೀನಿ ಅಷ್ಟೇ. ಬೀಟ್ರೂಟೆಲ್ಲ ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಕಾಳು ಸಾಂಬಾರು ಮತ್ತು ಅನ್ನ. ಈಗ ಬಿಸಿ ಬಿಸಿ ಅನ್ನ ಪುನರ್ವಿಗೆ ಮಾತ್ರ ಸೈಡಲ್ಲಿ ತೆಕ್ಕೊಂಡು ತಿನ್ನಿಸಿದೆ. ಈಗ ನಾನು ಊಟ ಮಾಡಿಬಿಟ್ಟು ಫೇಸ್ ಪ್ಯಾಕ್ ಹಾಕೋತೀನಿ. ಯಾವಾಗಲೂ ಈ ಚಳಿಗೆ ಈ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಉಣ್ತಾಯಿದ್ರೆ ಊಟ ಅಲ್ಲ ಸಾರಿ ಊಟ ಮಾಡ್ತಾಯಿದ್ರೆ ಊಟ ಮಾಡ್ತಿರ್ಬೇಕು ಅಂತ ಅನಿಸುತ್ತೆ. ನಮ್ಮ ಆಡು ಭಾಷೆ ಏನೂ ಮಾಡೋಂಗಿಲ್ಲ ಫ್ರೆಂಡ್ಸ್, ಬರ್ತಾ ಇರುತ್ತೆ ಅವಾಗವಾಗ, ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನೋಡಿ, ಆಚೆಲಿ ಮಳೆ, ಬಿಸಿ ಅನ್ನ, ಸಾಂಬಾರು. ಈಗ ಊಟ ಮಾಡಿಬಿಟ್ಟು ಒಂದು ಫೇಸ್ ಪ್ಯಾಕ್ ಹಾಕೊಂಡ್ಬಿಡ್ತೀನಿ. ಫೈನಲಿ ಮುಖ ತೊಳ್ಕೊಂಬಂದೆ ಫ್ರೆಂಡ್ಸ್. ಬರೀ ಹಂಗೆ ಜಸ್ಟು ಸೋಪ್ ಗೀಪ್ ಏನೂ ಹಾಕಿಲ್ಲ, ಹಂಗೆ ಮುಖ ತೊಳ್ಕೊಂಬಂದಿದ್ದೀನಿ. ಈಗ ಬನ್ನಿ ಫೇಸ್ ಪ್ಯಾಕ್ ಯಾವ ಫೇಸ್ ಪ್ಯಾಕು ಏನು ಅಂತ ತಿಳ್ಕೊಳ್ಳೋಣ. ಬರೀ ಎರಡೇ ಇಂಗ್ರೀಡಿಯೆಂಟ್ಸಿಂದ ಫೇಸ್ ಪ್ಯಾಕ್ ರೆಡಿ ಮಾಡ್ಕೋತಿದ್ದೀನಿ, ಬನ್ನಿ. ಪುಟಾಣಿದೊಂದು ಬೀಟ್ರೂಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಪುಟಾಣಿದು ಸಾಕು, ಒಂದು ಫೇಸಿಗೆ ತಾನೇ ಅಷ್ಟೇ ಅಲ್ವಾ, ಅದಕ್ಕೆ ಫೇಸಿಗೆ ಪುಟಾಣಿದಾದರೆ ಸಾಕು. ಫಸ್ಟು ಇದನ್ನು ಸಿಪ್ಪೆ ಎಲ್ಲ ತೆಕ್ಕೊಂಬಿಡ್ಬೇಕು. ಪುಟಾಣಿದಲ್ವಾ, ಎಷ್ಟೊಂದು 5 ನಿಮಿಷ, ಒಂದು 2 ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ. ಸೊ ಜಸ್ಟ್ ಇದು ಬೀಟ್ರೂಟ್ ಜಾಸ್ತಿ ತಿನ್ನೋ, ಇವಾಗ ಸಾಂಬಾರಿಗೆ ಹಾಕಿದ್ದೀನಿ. ಅವತ್ತು ಬೀಟ್ರೂಟು ನಾನು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೊಗೊಂಬಂದಿದ್ದು. ಸೊ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋಣ ಅಂತ ತೊಗೊಂಬಂದಿದ್ದು. ಆದರೆ ನಾನು ಡ್ರಿಂಕ್ಸು ಮಾಡಲಿಲ್ಲ, ಎಂಥದ್ದು ಮಾಡಲಿಲ್ಲ. ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ತೊಗೊಬರ್ತೀನಿ, ಹಾಗೆ ಹೀಗೆ ಅದು ಮಾಡ್ಕೊಳ್ಳೋಣ ಇದು. ಯಾಕೋ ಒಬ್ಬೊಬ್ಬನೇ ಮಾತಾಡ್ತಿದ್ಯಾ?
ಅಮ್ಮ ಏನಿಲ್ಲ.
ಸೊ ಡಿಟಾಕ್ಸ್ ಡ್ರಿಂಕ್ಸ್ ಮಾಡೋಣ ಅಂತ ಪದೇ ಪದೇ ಅದನ್ನೇ ಹೇಳ್ತಿದ್ದೀನಿ. ಅದನ್ನು ಮಾಡೋಣ ಅಂತ ಹೇಳಿ ತೊಗೊಬಂದೆ, ಅದು ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ಫೇಸ್ ಪ್ಯಾಕಾರು ಮಾಡ್ಕೊಳ್ಳೋಣ ಅಂತೇಳಿ ಫೇಸ್ ಪ್ಯಾಕ್ ಮಾಡ್ಕೊತಿದ್ದೀನಿ. ಆಮೇಲೆ ಇನ್ನೊಂದಿತ್ತು, ಅದನ್ನು ಸಾಂಬಾರಿಗೆ ಹಾಕ್ಬಿಟ್ಟೆ, ಹೆಂಗಾರು ಖಾಲಿ ಆಗಲಿ ವೇಸ್ಟ್ ಮಾಡೋದು ಬೇಡ ಅಂತ. ಈಗ ನೋಡಿ ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೀನಿ. ಇದನ್ನು ರಸ ತೆಗಿಬೇಕು. ಫಸ್ಟು ತುರ್ಕೊಳ್ಳೋಣ, ತುರ್ಕೊಂಡ್ರೆ ರಸ ಆಟೋಮೆಟಿಕ್ ಬರೋ ಸ್ಪೂನ್ ಆದರೆ ಸಾಕು ನನ್ನ ಮುಖಕ್ಕೆ. ಸೊ ತುರ್ಕೋತೀನಿ. ಒಳ್ಳೆ ರಕ್ತ ರಕ್ತ ಇದ್ದಂಗೆ ಐತೆ. ನೋಡೋಣ, ಪುನರ್ ಒಂದು ಫ್ರ್ಯಾಂಕ್ ಮಾಡ್ತೀನಿ ಏನಂತಾನೆ ಅಂತ. ಇರಿ, ಏನಂತಾನೆ ಅಂತ. ಇದು ಬೀಟ್ರೋಟ್ ರಸ ತೆಗೆದಾದ್ಮೇಲೆ ರಕ್ತ ಗಾಯ ಆಯಿತು ಮಗನೇ ಅಂತ ಹೇಳಿ ತೋರಿಸ್ತೀನಿ, ಏನು ರಿಯಾಕ್ಷನ್ ಕೊಡ್ತಾನೆ ಅಂತ. ಓಕೆನಾ? ಈಗ ಫ್ರ್ಯಾಂಕ್ ಮಾಡೋಣ ಬನ್ನಿ. ಹೆಂಗಾಯ್ತು ನೋಡಿಲಿ, ಕೈ ಕೈ ಕುಯ್ಕಂತು. ಏನ್ ಮಾಡೋದವ, ಕೈ ಕುಯ್ಕಂತು ಕಣ ಮೊನ್ನೆ.
ಯಾಕೆ?
ಏನ್ ಮಾಡೋದೀಗ, ಕೈ ಕುಯ್ಕಂತ ರಕ್ತ.
ಅಮ್ಮ, ಸ್ವಲ್ಪ ನೀರ, ಅಪ್ಪನ ನೀರ.
ಏನಾದ್ರು
ಅಯ್ಯೋ, ಅಪ್ಪರ ನೀರು ಹಚ್ಕೊಂಡ್ರೆ ಸರಿ ಹೋಗಲ್ಲ, ನೋಯ್ತೈತೆ ಸಿಕ್ಕಾಪಟ್ಟೆ. ಏನ್ ಮಾಡೋದೀಗ?
ಅಮ್ಮ, ಗಾಳಿ ಓದ್ತಿರ್ತಾರೆ ಅಕ್ಕ.
ಗಾಯದ ಔಷಧಿ ಇಲ್ಲ ಮೊನ್ನೆ, ಅದು ಖಾಲಿ ಆಗೈತಿ, ಜಾಸ್ತಿ ಕುಯ್ಕೊಂಡಿತ್ತಲ್ಲ, ಏನ್ ಮಾಡೋದು?
ಅಮ್ಮ, ಆಫೀಸಿಗೆ. ಅಮ್ಮ, ಡಾಕ್ಟಿಗೆ ಹೇಳು.
ಆಸ್ಪತ್ರೆಗೆ ಹೆಂಗ್ ಹೋಗೋದು? ಪಪ್ಪ ಬೇರೆ ಇಲ್ವಲ್ಲ.
ಅಮ್ಮ, ಅಮ್ಮ, ಡಾಕ್ಟಿಗೆ ಹೇಳು. ನಮ್ಮ ಚಿಚಿ ಮಾಡಬೇಡಿ, ಬ್ಯಾನೆ ಜಾಕು ಅಂತ ಹೇಳು.
ಬ್ಯಾಂಡೇಜ್ ಹಾಕಕ್ಕೆ ಯಾರು ಕರ್ಕೊಂಡು ಹೋಗ್ತಾರೆ? ತುಂಬಾ ನೋಯ್ತೈತೆ ನನಗೆ.
ಅಂತ ಬ್ಯಾನೆ
ಏನು?
ಅಮ್ಮ, ಆಮೇಲೆ ಅಕ್ಕ ಅಕ್ಕ.
ಅಯ್ಯೋ, ನೋವ್ತೈತೆ ಚಿನ್ನು, ನೋಯ್ತೈತೆ ಕಣೋ. ಏನ್ ಮಾಡೋದು? ಬಾ, ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗು, ಆಗ್ತಾ ಇಲ್ಲ.
ಐಡಿಯಾ.
ಇಲ್ಲಿ ಬಾಯ್ಲಿ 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 ಬಾರೋ ಇಲ್ಲಿ, ಬಾಯ್ಲಿ ಬಾರೋ ಇಲ್ಲಿ. ಅಯ್ಯೋ, ಬೀಟ್ರೂಟ್ ಮಗ್ನೆ, ಕೈ ಕುಯ್ಕೊಂಡಿಲ್ಲ, ಸುಳ್ಳು ಹೇಳ್ದೆ. ಅಯ್ಯೋ, ನೋಡ್ದ, ಏನಿಲ್ಲ.
ಏನಿಲ್ವಾ?
ಏನಿಲ್ಲ. ಓ, ಬೀಟ್ರೂಟು ಎದ್ರುದ ಎದ್ರುಕಂಡ, ತುಂಬಾ ಹೆದ್ರಿಕಾಯ್ತಾ?
ಅಮ್ಮ, ನಾನು ಒಳಗೆ ನಾನು ಜಿಮ್ ಇರ್ತೀಯಲ್ಲ ನೀನು, ಬೆಳಗ್ಗೆ ಹೋಗಿ ಮತ್ತಿಕೊಂಡೆ.
ಹಾಂ, ಮಜ್ಜಿಕೊಂಡ ಭಯ ಆಗಿ ನೋಡಿಲಿ, ಏನಿಲ್ಲ, ಬೀಟ್ರೂಟ್ ಮಗ್ನೆ, ಕಲರ್ ಬೀಟ್ರೂಟ್ ಐತಲ್ಲ, ಅದನ್ನ ಕೈ ಫೇಸ್ ಪ್ಯಾಕ್ ಹಾಕೋಣ ಅಂತ ಕೈ ಮಾಡ್ಕಣ್ಣ. ಸುಮ್ಮನೆ ನೀನು ಏನು ಅಂತೀಯ ನೋಡೋಣ ಅಂತ ತಮಾಷೆ ಮಾಡಿದೆ. ಭಯ ಆಯ್ತಾ?
ಬೆಳಕಲ್ಲ ತೆಗಿಯಕ್ ಬರ್ತೀನಿ.
ಬೆಳ್ಕರ್ದಾಗ ಸರಿ ಪಾಠ ಕಲಿಸ್ತೀಯಾ? ಅಯ್ಯೋ ಅಯ್ಯೋ, ನನ್ನ ಮಗ ಫ್ರೆಂಡ್ಸ್, ಅವನಿಗೆ ಗೊತ್ತಾಗ್ತಾ ಇಲ್ಲ ಇದು ಬೀಟ್ರೋಟು ಅಂತ. ಆದರೆ ಅವನು ಅವನ ಹತ್ರ ಒಂಥರ ಮಾಡ್ಕೋತಾನೆ, ಎದುರುತಾನೆ. ಏನಾಯ್ತು ಏನು ಅಂತ ಹೋಗಿ ಮಜ್ಜಿಕೊತಿದ್ದಾನೆ. ಔಷಧಿ ಹಚ್ಕೊಳ್ಳಮ್ಮ, ಡಾಕ್ಟ್ರ್ ಹತ್ರ ಹೋಗಮ್ಮ, ಬ್ಯಾಂಡೇಜ್ ಹಾಕುಂದಮ್ಮ ಅಂತ ಏನೇನೋ ಹೇಳ್ತಿದ್ದಾನೆ ಪಾಪ. ಸೊ ಪಾಪ ಚಿಕ್ಕ ಮಗು ಅಲ್ವಾ, ಸೊ ಸುಮ್ಮನೆ ನೋಡೋಣ ಯಾವ ಥರ ಇದೆ ಲವ್ವು ಅಂತ ಟೆಸ್ಟ್ ಮಾಡಿದೆ ಅಷ್ಟೇ. ಗಂಡು ಮಕ್ಳಲ್ವಾ, ಸ್ವಲ್ಪ ಲವ್ ಕಡಿಮೆನೇ. ಸೊ ಬೀಟ್ರೋಟ್ ರಸನ ತೆಗೆದು ಇಟ್ಕೊಂಡಿದ್ದೀನಿ, ಒಂದರಲ್ಲಿ ಇಷ್ಟು ಬಂದಿದೆ.
ಅಮ್ಮ, ಅಮ್ಮ, ಹಾಕಲ್ವಾ?
ಚೆನ್ನಾಗಿ ಹಿಂಡಬೇಕು ಫ್ರೆಂಡ್ಸ್. ಹಾಂ ಬಂದೆ. ಇದಕ್ಕೆ ರೈಸ್ ಫ್ಲೋರ್ನ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ, ಹಾಕ್ಕೊಂಡು ಅಪ್ಲೈ ಮಾಡ್ಕೊಳ್ಳೋದು. ಸೊ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಮಿಕ್ಸ್ ಮಾಡುವ.
ಓ, ಕರೆಕ್ಟಾಗಾಯ್ತು ಫ್ರೆಂಡ್ಸ್, 1 ಟೇಬಲ್ ಸ್ಪೂನು ನೀಟಾಗಾಯ್ತು. ಒಂದು ಚಿಕ್ಕ ಇದಕ್ಕೆ 1 ಟೇಬಲ್ ಸ್ಪೂನ್ ಕರೆಕ್ಟಾಗಾಯ್ತು ನೋಡಿ, ಸಾಕು. ಸ್ವಲ್ಪ ಗಟ್ಟಿನೇ, ಅಂದರೆ ತೀರಾ ತೆಳುವಿರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಈಗ
ತುಂಬ ದಿನ ಆಗಿತ್ತು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತೇಳಿ ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಇದು ಸ್ಕಿನ್ನನ್ನು ಸ್ಮೂತ್ ಮಾಡುತ್ತೆ ಮತ್ತು ಬ್ರೈಟ್ನಿಂಗ್ ಮಾಡುತ್ತೆ, ವೈಟ್ನಿಂಗ್ ಮಾಡುತ್ತೆ ಮತ್ತು ಪಿಂಕಿಶ್ ಆಗಿ ಇದು ಮಾಡುತ್ತೆ ಮುಖನ. ಸಖತ್ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ ಈ ಥರ ರಿಸಲ್ಟ್ ಕೊಡುತ್ತೆ ಅಂತ. ನಾನು ಯೂಸ್ ಮಾಡಿರೋಷ್ಟು ಎಷ್ಟೋ ಫೇಸ್ ಪ್ಯಾಕ್ಗಳಲ್ಲಿ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗೆ ಸಖತ್ ಖುಷಿ ಆಯಿತು. ಒಳ್ಳೆಯ ಶೈನ್ ಹೊಡಿತಾ ಇತ್ತು ಮುಖ, ಆಮೇಲೆ ಫುಲ್ ವೈಟ್ ಕಾಣಿಸ್ತಾ ಇತ್ತು. ಅಂದು ಗೊತ್ತಿಲ್ಲ ಅದು ಯಾಕೆ ಅಂತ. ನನಗಿದು ಫೇಸ್ ಪ್ಯಾಕ್ ಒಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವೂ. ಅಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಏನೇ ಸೈಡ್ ಎಫೆಕ್ಟ್ ಇಲ್ಲ. ಸೊ ಹಾಗಾಗಿ ಈಗ ಪಾತ್ರೆನ ತೊಳ್ಕೊಬಿಡೋಣ ಅಂತ ತೊಳ್ಕೊತಾ ಇದ್ದೀನಿ. ಮಳೆನೂ ನಿಂತಿತ್ತು ಹೆಂಗೋ, ಮತ್ತೆ ಮಳೆ ಬರೋ ಅಷ್ಟರೊಳಗೆ ಪಾತ್ರೆಗಳು ತೊಳ್ಕೊಂಡ್ರೆ ಅಷ್ಟರೊಳಗೆ ಸ್ಕಿನ್ ಇದು ಫೇಸ್ ಪ್ಯಾಕ್ ಕೂಡ ಡ್ರೈ ಆಗುತ್ತೆ, ಆಮೇಲೆ ಮುಖ ಒಂದೊಂದು ತೊಳ್ಕೊಬೋದು ಅಂತ ಹೇಳಿ ಇವಾಗ ಪಾತ್ರೆಗಳೆಲ್ಲ ತೊಳೆದಿಡ್ತಿದ್ದೀನಿ. ಇವತ್ತು ನಾನು ಪುನರ್ ಇಬ್ಬರು ಕೂಡ ಸ್ನಾನ ಮಾಡಿಲ್ಲ, ಯಾಕೆಂದರೆ ಫುಲ್ ಥಂಡಿ ಸಿಕ್ಕಾಪಟ್ಟೆ. ಇನ್ನೇನು ಡೈಲಿ ಸ್ನಾನ ಮಾಡ್ತೀವಲ್ಲ, ಒಂದಿನ ಸ್ಕಿಪ್ ಮಾಡಿದ್ರೆ ಏನಾಗಲ್ಲ ಅಂತ ಹೇಳಿ ಆ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇವಾಗ ಮುಖ ತೊಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವೇನು ಎಷ್ಟು ಬೆಳ್ಳಗೆ ಕಾಣಿಸ್ತಿದೆ, ಆ ಕತ್ಲೆಲೂ ಕೂಡ ಬೆಳ್ಳಗೆ ಕಾಣಿಸ್ತಾ ಇದೆ. ಲೈಟ್ ಹಾಕ್ರೋ ಲೈಟ್ ಹಾಕ್ರೋ ಅನ್ನೋ ನೆಸಸರಿ ಇಲ್ಲ, ನನ್ನ ಮುಖದಲ್ಲೇ ಲೈಟ್ ಕಾಣಿಸ್ತಾ ಇದೆ. ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇ. ನೋಡಿ ಬೇಕಾದ್ರೆ ರಿಸಲ್ಟ್ ನೀವೇನೆ.
ನೋಡಿ ಏನು ಸಖತ್ತಾಗಿದೆ ಅಲ್ಲ. ನಿಜವಾಗ್ಲೂ ನಾನು ಹಾಕಿರೋ ಫೇಸ್ ಪ್ಯಾಕಲ್ಲಿ ಇದು ಒಂದು ಸಿಕ್ಕಾಪಟ್ಟೆ ರಿಸಲ್ಟ್ ಕೊಡುತ್ತೆ. ನೋಡ್ತಾ ಇರ್ಬೋದು ನೀವೇ ನೋಡಿ ಲೈವಾಗಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಅಂದರೆ ಸಿಕ್ಕಾಪಟ್ಟೆ ಒಳ್ಳೆ ಸ್ಕಿನ್ ಸ್ಮೂತು, ಗ್ಲೋ ಮತ್ತು ಪಿಂಕಿಶ್ ಕೊಡುತ್ತೆ, ಒಂಥರ ಪಿಂಕಿಶ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಮರಿದೇ ಟ್ರೈ ಮಾಡಿ ನೀವು, ಆಯಿತಾ? ಬಟ್ ಸ್ಕಿನ್ ಅವರು ಇದೇನು ರೈಸ್ ಫ್ಲೋರು ಮತ್ತು ಇದಲ್ವಾ, ಏನು ಆಲೋವೆರಾ ಆ ಥರ ಏನು ಹಾಕಿಲ್ಲ, ಬರೀ ರೈಸ್ ಫ್ಲೋರು ಬೀಟ್ರೂಟ್ ಜ್ಯೂಸ್ ಅಷ್ಟೇ ಅಲ್ವಾ. ಸೊ ಟ್ರೈ ಮಾಡಿ ನೋಡಿ ನೀವು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಎಲ್ಲನೂ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. Thank you.